Friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಬೆಳಗ್ಗೆಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಲ್ಲ. ಇವಾಗ ಬಂದು 12 ಗಂಟೆ ಆಗೈತಿ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಮಧ್ಯಾಹ್ನ ಸಾರಿ ಫ್ರೆಂಡ್ಸ್, ಅಥರ್ವ ಕರೆದು ಸ್ವಲ್ಪ ಸೇವಾ ಹಾಕಿ ಸುಮ್ಮ ಕೂತ್ ತಿಂತಾನ. ಇಲ್ಲಾಂದ್ರೆ ಜಗಳ ಆಡ್ತಾರ ಅವರು. ಏ ಯಾರು ಸುಮ್ ಕುಂಡಿರ್ತಿಲ್ಲ. ಹಾಂ, ಇವಾಗ ಬ್ಯಾಳೆ ಕುದಿಯಾಕಿಟ್ಟಿನಿ ಫ್ರೆಂಡ್ಸ್. ಸಾರು ಮಾಡಬೇಕು. ಸಾರು ಮಾಡಿ ಇದರ ಮೇಲೆ ಅನ್ನಕ್ಕಿಡಬೇಕು ಅಂತಂದ್ರೆ ಸ್ವಲ್ಪ ನಮ್ಮ ಅಥರ್ವನು ಊಟ ಮಾಡ್ತಾನೆ. ಅಯ್ಯೋ ಚಲ್ದ ನೋಡು ಆ ಸೇವಾ. ಏನು ಬೇಕು? 2 ದಿನ ಆಯಿತು ಫ್ರೆಂಡ್ಸ್ ವ್ಲಾಗ್ನ ಮಾಡಿಲ್ಲ. ಯಾಕಂತಂದ್ರೆ ನಮ್ಮ ಆರೋಗ್ಯ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ಕಂಪ್ಲೀಟ್ 2 ದಿನ ಅವನಿಗೆ ಟೈಮ್ ಕೊಟ್ಟೆ. ಹಾಗಾಗಿ ವಿಡಿಯೋನ ಮಾಡಲಿಲ್ಲ. ಇವತ್ತು ಪರವಾಗಿಲ್ಲ, ಆರಾಮಾಗ್ಯಾನ. ಆದ್ರೆ ಭಾಳ ವೀಕ್ ಆಗ್ಯಾನ. ಏನಪ್ಪಾಜಿ? ಸೌಂತಿಕಾಯಿ, ಸೌತಿಕಾಯಿ ಬೇಕಾ? ಕೊಟ್ಟು ಊಟ ಜೋಡಿ ತಿನ್ನಾಕತ್ತಿಲ್ಲ, ಊಟದ ಜೋಡಿ ತಿನ್ನಾಕತ್ತಿ. ಹಾಂ, ಊಟದ ಜೋಡಿ ಕಟ್ ಮಾಡಿ ಕೊಡ್ತೀನಿ ತೊಗೊಳ್ಳಿ. ಹಾಂ, ಓಕೆ ಫ್ರೆಂಡ್ಸ್, ಆಯ್ತು. ಇವಾಗ ಬರ್ರಿ, ಕೆಲಸನ ಮಾಡೋದು. ಬಾಂಡೆ ತೊಳ್ಕೊಂಡಿನಿ, ಬಟ್ಟೆ ಆಗ್ಯಾವು, ಅಡುಗೆ ಮಾಡಬೇಕು, ಊಟ ಮಾಡಬೇಕು, ಅವ್ರಿಗೆ ಊಟ ಮಾಡಿಸ್ಬೇಕು. ಊಟ ಮಾಡಿಸಿ ಮತ್ತೆ ಬಾಚ್ಕೋಬೇಕು ಫ್ರೆಂಡ್ಸ. ಸರಿ, ಉಪ್ಪಿಟ್ಟು ಮಾಡ್ಬೇಕಂತ, ನಾನು ಉಪ್ಪಿಟ್ಟು ಮಾಡ್ಬೇಕಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ. ಯಾಕಂತಂದ್ರೆ ಸ್ವಲ್ಪ ಜಲ್ದಿ ಆಗುತ್ತಂತ. ಆಮೇಲೆ ಮತ್ತೆ ವಿಚಾರ ಮಾಡಿದೆ, ಅಥರ್ವಾಗಾದರೂ ಏನಾದರೂ ಮಾಡಬೇಕು. ಅನ್ನ ಸಪ್ಪಂದಾಗೆ ತಿಂತಾನವ, ಹೊಟ್ಟೆ ತುಂಬಿ ಮಲ್ಕೊಂಡ್ಬಿಡ್ತಾನೆ. ಆರೋಗ್ಯ ಹುಷಾರಿಲ್ಲ, ಮತ್ತು ಉಪ್ಪಿಟ್ಟು ಗೋಧಿದೆಲ್ಲ ಹಸ್ವಂಗಾಗಿ ಮತ್ತು ಜ್ವರ ಬಂದಿಂದ ಅಂತ ಅದಕ್ಕೆ ರೈಸ್ನ ಮಾಡಾಕತ್ತೀನಿ. ಸಾರಿ, ಬ್ಯಾಳಿಗೆ ಇಟ್ಟೀನಿ ಮೂಲಂಗಿ ಸಾಂಬಾರು. ಮೂಲಂಗಿ ಮಕ್ಕಳಿಗೆ ಒಳ್ಳೆಯದು ಫ್ರೆಂಡ್ಸ್. ಹಾಗಾಗಿ ಮೂಲಂಗಿ ಸಾಂಬಾರು ರೈಸ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಮಾಡಾಕತ್ತೀನಿ. ಅವರು ಆಟ ಆಡತ್ತಾರ. ಫುಲ್ ನಿನ್ನೆಲ್ಲ ಫುಲ್ಲು ಮಳೆ ಬಂದೈತಿ ಫ್ರೆಂಡ್ಸ್. ಮಳೆ ಅಂತೂ ಹಿಡಿಲಾರ ಸಾಲಾಗೈತಿ. ಇವತ್ತು ಮಾಡ ಹಾಕೈತಿ, ಮಳೆ ಬರ್ತಾವಿಲ್ಲ ಗೊತ್ತಿಲ್ಲ. ಬಟ್ಟೆದೆಲ್ಲ ತೊಳೆದು ಹಾಕೀನಿ. ಕೆಲಸ ಅಂತೂ ಆಗೈತಿ. ನಮ್ಮ ಮನೆಯವರು ನೈಟಿದ್ದ ಅಡುಗೆನೇ ತೊಗೊಂಡು ಹೋಗ್ಯಾರ. ಆಮೇಲೆ ಬಂದು ಒಂದು ಹುಡುಗ ಬಂದು ತೊಗೊಂಡು ಹೋದ ಅಡುಗೆ ಟಿಫನ್ ಬಾಕ್ಸ್ ಕೊಟ್ಟು ಕಟ್ಟಿ ಕೊಟ್ಟು ಕಳ್ಸೀನಿ. ಇವಾಗ ನಮ್ಗೆ ಇಷ್ಟನ ಸಾಂಬಾರ ರೈಸ ಮಾಡ್ಕೊಂಡ್ರೆ ಆಗುತ್ತೆ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಫೈನಲಿ ಸಾಂಬಾರು ರೆಡಿ ಆಯಿತು, ಮೂಲಂಗಿ ಸಾಂಬಾರು. ರೈಸ್ ಅಥರ್ವಾಗ ಊಟ ಮಾಡ್ಸೀನಿ. ಇವಾಗ ರೈಸ್ ಹಾಕೊಂಡಿನಿ, ಸಾಂಬಾರು ಹಾಕೊತೀನಿ ಇವಾಗ.
ಮೂಲಂಗಿನೇ ಬರಲ್ಲಾಗ್ಯಾವ ಸೌಟೊಳಗೆ. ಅನ್ನ, ಮೂಲಂಗಿ ಸಾಂಬಾರು ಮತ್ತು ಸೈಡಿಗೆ ಸೌತೆಕಾಯಿ. ಸೊ ಫ್ರೆಂಡ್ಸ, ಊಟ ಮಾಡಿ ಮಲ್ಕೊಂಡ್ವಿ. ಒಂದೆರಡು ತಾಸು ರೆಸ್ಟ್ ತೊಗೊಂಡು ಆಮೇಲೆ ಒಂದು 4, 4:30 ಅದು ಆಗಿತ್ತು. ಆವಾಗ ಎದ್ದು ಸ್ವಲ್ಪ ಫ್ರೆಶ್ ಅಪ್ ಅದು ಆಗಿ ಚಹಾ ಮಾಡೋಕೆ ಇಟ್ಟೀನಿ ಫ್ರೆಂಡ್ಸ್. ಹಾಗೆ ಹಾಲು ಕಾಸ್ಕೊಂಡಿದ್ದೆ. ಫಸ್ಟಿಗೆ ಹಾಲು ಕಾಸ್ಕೊಂಡು ಆಮೇಲೆ ಚಹಾ ಮಾಡೋಕೆ ಇಟ್ಟಿದ್ದೆ. ಸೊ ಬೆಳಗ್ಗೆ ನಮ್ಮ ಮನೆಯವರು ಫ್ರೆಂಡ್ಸ ಇದು ಜೇನು ತೊಗೊಂಬಂದಿದ್ರು. Pure ಜೇನು, ಇದ್ರೊಳಗೆ ಯಾವುದೇ ಥರದ ಕೆಮಿಕಲ್ ಮಿಕ್ಸ್ ಇಲ್ಲ. ಸೊ ಇಷ್ಟೇ ಸಿಗಬೇಕಂದ್ರೆ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಸಿಗ್ತತೆ. ಸೊ ಹಾಗಾಗಿ ಇಷ್ಟೇ ಜೇನು ತೊಗೊಂಬಂದಿದ್ರು. ಅದನ್ನು ಇವಾಗ ಒಂದು ಬಟ್ಟಲು ಹಾಕಿ ಸೋಸಿ ಇಟ್ಕೊಂಡಿದ್ದೀನಿ. ಯಾಕಂತಂದ್ರೆ ಫ್ರೆಂಡ್ಸ, ಮಕ್ಳಿಗೆ ಕಫ ಅದು ಆಯಿತು ಅಂದ್ರೆ ಜೇನುತುಪ್ಪ ಇದು ಭಾಳ ಪವರ್ಫುಲ್, ಭಾಳ ಭಾಳ ಚಂದ ಇದು. ಕಫ ಅದು ಆಯಿತು ಅಂದ್ರೆ ಆರಾಮ ಮಾಡಿಸ್ತೈತಿ ಮಕ್ಕಳಿಗೆ. ಸೊ ಹಾಗಾಗಿ Pure ಜೇನಿದು, ಹೆಜ್ಜೇನನ್ನು ಅಂತಾರೆ ಫ್ರೆಂಡ್ಸ, ಕಿರಿಜೇನನ್ನು ಹೆಜ್ಜೇನು ಅಂತಾರೆ. ಸೊ ಅದನ್ನು ತೊಗೊಂಬಂದಿದ್ರು. ಇಲ್ಲಿ ನೋಡ್ತಾ ಇರ್ಬೋದು. ಹಂಗನೆ ನಾವು ಚಹಾ ಕುಡ್ದು ಆಮೇಲೆ ಸಂಜೆ ಅಡುಗೆ ಸ್ಟಾರ್ಟ್ ಮಾಡ್ಬೇಕಲ್ಲ ಫ್ರೆಂಡ್ಸ. ಏನು ಮಾಡಬೇಕು ಅಂತ ಯೋಚನೆ ಮಾಡೋ ಹೊತ್ನ್ಯಾಗ ನನ್ನ ಕಣ್ಣಿಗೆ ಬಿದ್ದಿದ್ದು ಹಾಗಲಕಾಯಿ ಕಣ್ಣಿಗೆ ಬಿತ್ತು ಫ್ರೆಂಡ್ಸ. ನಮ್ಮ ಮನೆಯೊಳಗೆ ಇದು ಫೇವರೇಟ್ ನನ್ಗೆ, ನಮ್ಮ ಮನೆಯವರಿಗೆ ಈ ಪಲ್ಯ. ಸೊ ಹಾಗಾಗಿ ಇದನ್ನು ನಾನು ಕಟ್ ಮಾಡಿ ಇಟ್ಕೊಂಡು ಆ ಉಪ್ಪೆಲ್ಲ ಹಾಕಿ ಒಂದು ಅರ್ಧ ತಾಸು ಬಿಡ್ತೀನಿ ಫ್ರೆಂಡ್ಸ್. ಅದು ಅದಕ್ಕೇನು ನೀರು ಹಾಕೋಂಗಿಲ್ಲ. ಒಂದು ಅರ್ಧ ತಾಸು ಉಪ್ಪು ನೆನೆ ಇಟ್ಟು ಬಿಟ್ಟು ನಾನು ಆಮೇಲೆ ನಂತರ ಕಸ ಭಾಂಡೆ ಮಾಡ್ಕೊಂಡೆ ಫ್ರೆಂಡ್ಸ್. ಸಂಜೆ ಕೆಲಸ ಇರ್ತಲ್ಲ, ಅಲ್ಲಿ ತನಕ ಅದು ಉಪ್ಪು ನೀರು ಬಿಡುತ್ತಂದ್ರೆ ಕಹಿ ನೀರೆಲ್ಲ ಬಿಟ್ಬಿಡುತ್ತೆ. ಸೊ ಹಾಗಾಗಿ ಅದನ್ನು ನೋಡ್ತಾ ಇರ್ಬೋದು ನೀವು. ಅದನ್ನೆಲ್ಲ ನಾನು ಚೆಂದಾಗಿ ಹಿಂಡ್ಕೊಂಡು ಆಮೇಲೆ ಮತ್ತೊಂದು 15 ನಿಮಿಷ ಅದನ್ನೆಲ್ಲ ಫುಲ್ಲು ಉಪ್ಪು ನೀರೊಳಗೆ ಕಹಿ ನೀರು ಬಂದುಬಿಡುತ್ತೆ. ಅದನ್ನೆಲ್ಲ ಕ್ಲೀನಾಗಿ ಹಿಂಡ್ಕೊಂಡು ಆಮೇಲೆ ತೊಳೆದು ಒಂದು 10 ನಿಮಿಷ ಬಿಟ್ಟು ಆಮೇಲೆ ಅದನ್ನೆಲ್ಲ ನೀರನ್ನೆಲ್ಲ ತೆಗೆದು ಒಂದು ಚಪಾತಿ ಮಾಡಿದ್ನಲ್ಲ ಫ್ರೆಂಡ್ಸ, ಏನಂತಾರಲ್ಲ ತೆವಿನೇ ಇತ್ತು. ಸೊ ಹಾಗಾಗಿ ತೆವಿ ಒಳಗೆ ಹುರ್ಕೊಂಡ್ರೆ ಅಗಲಿರುತ್ತೆ, ಜಲ್ದಿನೇ ಫ್ರೈ ಆಗುತ್ತೆ. ಸೊ ಹಾಗಾಗಿ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟಿತ್ತು ಇವಾಗ ಎಷ್ಟಕ್ಕೆ ಬಂದಾವಂತ ಇಲ್ಲಿವರೆಗೆ ಹುರ್ಕೋಬೇಕು.
ಹಾಗಲಕಾಯಿ ಹುರ್ಕೊಂಡಿನಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಬಂದ ಬಳಿಕ ಸ್ವಲ್ಪ ಮಿಕ್ಸಿಗೆ ಹಾಕಕ್ಕೆ ಟೇಬಲ್ ಇಲ್ಲ. ಸೊ ಹಂಗಾಗಿ ಒಬ್ರು ಹಿಡಿಬೇಕು, ಒಬ್ರು ಹಾಕಬೇಕು. ಅದಕ್ಕೋಸ್ಕರ ವೇಟ್ ಮಾಡತ್ತೀನಿ. ಬಂದ ಬಳಿಕ ಪಲ್ಯ ಮಾಡ್ತೀನಿ ಫ್ರೆಂಡ್ಸ. ಪಲ್ಯ ಮಾಡಿ ಊಟ ಮಾಡೋದು ಅಷ್ಟೇ. ಇವಾಗ ಇವ್ರಿಗಿಬ್ಬರಿಗೂ, ಇವನಿಗೆ ಚಪಾತಿ ಉಪ್ಪಿನಕಾಯಿ ಉಂಡಾನ, ಅವ ಚಪಾತಿ ಹಾಲು ಉಣ್ಸ್ಕೊಂಬಂದೀನಿ. ಇಷ್ಟು ಊಟ ಮಾಡ್ಯಾರ. ಇವಾಗ ನಮ್ಮದು ನಮ್ಮ ಮನೆಯವ್ರದ್ದು ಮಕ್ಳು ಕಾಣಕತ್ತಿತ್ತು. ಸೊ ಹಂಗಾಗಿ ಈ ಕಡೆ ಬಂದೆ ಫ್ರೆಂಡ್ಸ. ಎಲ್ಲ ಹುರಿದಿಟ್ಟಿನಿ. ಬಂದ ಬಳಕ ಫೋನ್ ಹಚ್ಚಿದ್ನ, ಎಲ್ಲಿದ್ದೀನಿ ಅಂತ, ಬರಾಕ್ತಾರಂತ. ಏ ಅಪ್ಪು, ಬಂದ ಬಳಿಕ ಪಲ್ಯ ಮಾಡಿ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಇದು ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನನ್ನ ಮಗ ಹೀರೆ ಹಾಗಲಕಾಯಿ ಹೋಳಿದು ಒಗ್ಯಾಕತ್ತಾನ ಫ್ರೆಂಡ್ಸ್. ಹಾಗಾಗಿ ಬರ್ರಿ, ಆಟ ಆಡತ್ತಾರ ಇವರು.
ಸೊ ಹಾಗೇನೆ ನಾನು ಚಪಾತಿ ಮಾಡ್ಕೊಂಡೆ ಫ್ರೆಂಡ್ಸ. ನಮ್ಮ ಮನೆಯವರು ಸ್ವಲ್ಪ ಲೇಟಾಗಿ ಬಂದರು. ಚಪಾತಿ ಮತ್ತು ರೈಸು ಮಾಡ್ಕೊಂಡಿದ್ದೆ. ಒಂದಿಷ್ಟು ನಮ್ಮ ಮನೆಯವ್ರು ಇವಾಗಂತೂ ನಾಲ್ಕು ಪದರಿನ ಚಪಾತಿನೇ ಬೇಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ ನಾಲ್ಕು ಪದರಿನ ಚಪಾತಿ ಮಾಡ್ಬೇಕಂದ್ರೆ. ಅದಕ್ಕೆ ಬೇಗನೆ ಚಪಾತಿ ಮಾಡಿಕೊಂಡು ಇಲ್ಲಿ ಸಾಂಬಾರಿತ್ತು, ರೈಸ್ ಇತ್ತು. ಇವಾಗ ಪಲ್ಯ ರೆಡಿ ಮಾಡ್ಕೋಬೇಕು ಫ್ರೆಂಡ್ಸ. ನೋಡಿ, ಹಾಗಲಕಾಯಿ ಪಲ್ಯ ಫೈನಲಿ ರೆಡಿ ಆಯಿತು. ಅದನ್ನೇನು ತೋರ್ಸೋಕೆ ಹೋಗಲಿಲ್ಲ ನಾನು. ಏನಿಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆನ ಹಾಕಿ, ನೀವು ಬೇಕಂದ್ರೆ ಏನಂತಾರಲ್ಲ ಫುಲ್ ನೀರು ಹಚ್ಚಲಾರ್ದನು ಉದುರು ಉದುರು ಮಾಡ್ಕೋಬೋದು. ನಮ್ಮ ಮನ್ಯಾಗ ಸ್ವಲ್ಪ ನೀರು ಹಾಕಿದ್ರಂದ್ರೆ ಸಕ್ಕರೆ ಅದ್ರೊಳಗೆ ಅದು ಕುದೀತಂದ್ರೆ ಸ್ವಲ್ಪ ಕಹಿ ಬರಂಗಿಲ್ಲ. ಸೊ ಹಾಗಾಗಿ ಒಂಚೂರು ನೀರನ್ನ ಹಾಕಿ ಕುದಿಯೋಕೆ ಇಟ್ಟೀನಿ. ಇದು ಒಂದು 5 ನಿಮಿಷ ಕುದಿಲಿಷ್ಟು ನೀರೆಲ್ಲ ಆವಿ ಆಗಲಿ, ಅಲ್ಲಿವರೆಗೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಕುದಿಸ್ತೀನಿ ಫ್ರೆಂಡ್ಸ. ನೀವು ಬೇಕಂದ್ರೆ ಕೊತ್ತಂಬರಿ ಹಾಕೋಬೋದು. ನಮ್ಮ ಮನೆಯೊಳಗೆ ಕೊತ್ತಂಬರಿ ಖಾಲಿಯಾಗಿತ್ತು. ಸೊ ಹಾಗಾಗಿ ನಾನು ಕೊತ್ತಂಬರಿನ ಹಾಕ್ಕೊಂಡಿಲ್ಲ. ನೋಡಿ, ಎಷ್ಟಿದ್ದು ಇಲ್ಲಾಂದ್ರೆ ಒಂದು ನಾಲ್ಕೇನು ಐದು ಕಾಯಿ ಇತ್ತು ಫ್ರೆಂಡ್ಸ್ ಹಾಗಲಕಾಯಿ. ಅದನ್ನ ಕಟ್ ಮಾಡೀವಿ, ಹುರ್ರನ ಎಷ್ಟೇ ಆಗ್ಯಾವು. ಫೈನಲಿ ಹಾಗಲಕಾಯಿ ಪಲ್ಯ ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿ ಬಂದೈತೆ ಅಂತ. ಸ್ವಲ್ಪ ಎಣ್ಣೆ ಜಾಸ್ತಿ ಆಯಿತು. ಓಕೆ ಫ್ರೆಂಡ್ಸ, ನೋಡ್ತಾ ಇರ್ಬೋದು ನಮ್ಮ ಮನೆಯವ್ರಿಗೆ ತಾಟ್ ಹಚ್ಚಿನ ಒಂದೆರಡು ಚಪಾತಿ, ಹಾಗಲಕಾಯಿ, ಸೌತೆಕಾಯಿ ಮತ್ತು ಮೂಲಂಗಿ. ಓಕೆ ಫ್ರೆಂಡ್ಸ್, ಊಟ ಮಾಡೋಣ. ಓಕೆ ಫ್ರೆಂಡ್ಸ್, ಇಲ್ಲ ಏನು ಮಾಡ್ತೀನಿ. Okay, bye.